ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನನ್ನ ಯೂಟ್ಯೂಬ್ ಜರ್ನಿಯ ಫಸ್ಟ್ ವಿಡಿಯೋ ಇದಾಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ಸದ್ಯಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಯಾವುದೇ ಐಡಿಯಾ ಇರಲಿಲ್ಲ. ಅದ್ರ ಹಿಂದೆ ಒಂದು ದೊಡ್ಡ ಸ್ಟೋರಿನೇ ಇದೆ, ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ತೀನಿ. ಇವಾಗ ನಾನು ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ಮುಗಿಸಿ ರೆಡಿಯಾಗಿ ನಿಂತಿದ್ದೀನಿ. ಸೊ ಇವಾಗ ಎಲ್ಲಿಗೆ ಹೋಗ್ತೀನಿ, ಈ ವ್ಲಾಗ್ ಹೇಗೆ ಬರುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ, ನೋಡೋಣ ಬನ್ನಿ. ಇದು ನನ್ನ ಮುದ್ದು ಕಂದಮ್ಮ. ಕೊಡಮ್ಮ.
ಇವತ್ತಷ್ಟೇ ನನ್ನ ಹಸ್ಬೆಂಡ್ ಬೆಂಗಳೂರಿಂದ ಬಂದರು. ನಮ್ಮ Siri ಮೀಟಾಗಿ ಅವ್ರ ಅಪ್ಪನ ತುಂಬ ದಿನ ಆಗಿತ್ತು. ಸೊ ಏನು ಕುಣ್ದಿದ್ದೋ ಕುಣ್ದಿದ್ದು.
ಅವರಿವತ್ತು ಬೆಳಿಗ್ಗೆನೇ ಟ್ರೈನಿಗೆ ಬಂದಿದ್ರಿಂದ ಅಲ್ಲೆಲ್ಲೂ ತಿಂಡಿ ತಿಂದಿರಲಿಲ್ಲ, ಮನೆಗೆ ತಿಂಡಿಗೆ ಬಂದರು.
ಹಂಗಾಗಿ ನಾವು ಮನೇಲೇ ಬಿಸಿಬೇಳೆಬಾತ್ ಮಾಡಿದ್ವಿ, ಹಾಕ್ಕೊಟ್ಟಿದ್ದೆ. ನಮ್ಮ Siri ನಾನು ಬೆಳಗ್ಗೆ ಒಂದ್ಸರಿ ತಿಂಡಿ ತಿನ್ನುವಾಗ ಒಂದ್ಸರಿ ನನ್ನ ಜೊತೆ ತಿಂದಿದ್ಲು. ಇವಾಗ ಮತ್ತೆ ಅವ್ರ ಅಪ್ಪನ ಜೊತೆ ಇನ್ನೊಂದ್ಸರಿ ತಿಂತೀನಿ ಅಂತ ಹೇಳಿದ್ಲು. ಹ್ಞೂ ಅಂದ್ಬಿಟ್ಟು ತಿಂತವಳೆ ಅವ್ರ ಅಪ್ಪನ ಜೊತೆ.
ಚೆನ್ನಾಯ್ತಾ? ಹ್ಞೂ, ಚೆನ್ನಾಯ್ತಾ?
ಚಿಕ್ಕ ಮಗು ಆಗಿದ್ದಾಗ ಏನು ಕೊಟ್ಟರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅನ್ನೋಳು, ಸದ್ಯ ಇವಾಗ ಚೆನ್ನಾಗೈತೆ ಅಂತವಳೆ. ಹಾಗೆ ಸಿಕ್ಕಿದ್ದೆ ಚಾನ್ಸು ಅಂದ್ಬಿಟ್ಟು ಅವ್ರ ಅಪ್ಪಂಗೆ ಸ್ನ್ಯಾಪ್ ಗೀಪ್ ಹಾಕೊಂಡು ಚೆನ್ನಾಗಿ ಸರಿಯಾಗಿ ತಲೆ ತಿಂದಿಟ್ಲು.
ಆ್ಯಕ್ಚುಲಿ ಇವತ್ತು ನಮ್ಮದು ಮೇಯ್ನ್ ಪ್ಲ್ಯಾನ್ ಇದ್ದಿದ್ದು ನಮ್ಮ Siri school ಹತ್ರ ಹೋಗ್ಬಿಟ್ಟು ಬರೋಣ, ಕೇಳ್ಕೊಂಡು ಬರೋಣ ಅಂತ. ಬಟ್ ಅವ್ರಿಗೆ ಕಾಲ್ ಮಾಡಿದ್ವಿ, ಅವ್ರು ಮಂಡೇ ತನಕ ಹಾಲಿಡೇ ಅಂತ ಹೇಳಿದ್ರು. ಸೊ ಕ್ಯಾನ್ಸಲ್ ಆಯಿತು ಅದು. ಸೊ ಇವಾಗ ಸಿಟಿಲೇ ಸ್ವಲ್ಪ ಬೇರೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರಬೇಕು ಅಷ್ಟೆ.
ನಮ್ಮ ಮನೇಲಿ ಒಬ್ಬರು ದೊಡ್ಡ ಮನುಷ್ಯರು ಅವರೇ, ಅವ್ರಿಗೆ ನಾವೇನು ರೆಡಿನೇ ಮಾಡೋದೇ ಬೇಕಾಗಿಲ್ಲ, ಎಲ್ಲ ಅವರೇ ಮಾಡ್ಕೋತಾರೆ. ಕ್ರೀಮು ಪೌಡ್ರು ಎಲ್ಲ ಹಾಕೊಳ್ಳೋದೆಲ್ಲನೂ ನಾವೇನು ರೆಡಿ ಮಾಡ್ಕೊಡೋದೇ ಬೇಕಾಗೇ ಇಲ್ಲ. ನಾನು ಫಸ್ಟ್ ಹೋಗಿದ್ದು ನಂದು ಸ್ವಲ್ಪ ಬ್ಲೌಸ್ಗಳು ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನ ಇಸ್ಕೊಂಡು ಬರೋಣ ಅಂತ ಹೋದೆ. ಅಲ್ಲಿ ಅವ್ರ ಮನೆ ಒಂದು ನಾಯಿ ಮರಿ ಇತ್ತು, ಅದು ಬೊಗ್ಳುತ್ತಿತ್ತು ಅಂದ್ಬಿಟ್ಟು ನಮ್ಮ Siri ಏನು ಒಳಗಡೆನೇ ಹೋಗ್ತಿರ್ಲಿಲ್ಲ. ಹಾಗೆ ಅಲ್ಲೇ ಒಂದು ಕ್ಯೂಟಾಗಿರೋದು ಒಂದು ಕುರಿ ಮರಿ ಇತ್ತು, ಅದ್ರ ಹತ್ರನೂ ಸಹ ಹೋಗ್ತಿರ್ಲಿಲ್ಲ, ಎದ್ರಕೊಂಡು ಈ ಕಡೆನೇ ನಮ್ಮ ಹತ್ರನೇ ಬರ್ತಿದ್ಲು. ಹೋದೆ ಅವ್ರ ಮನೆಗೆ, ಅಲ್ಲೇನು ಜಾಸ್ತಿ ಟೈಮ್ ಇರಲಿಲ್ಲ, ನಾನು ಒಂದು 10 ನಿಮಿಷ ಕೂತಿದ್ದು, ಬ್ಲೌಸ್ಗಳನ್ನೆಲ್ಲ ಇಸ್ಕೊಂಡು ಬಂದೆ. ಹೊರ್ಗಡೆ ಬರ್ತಿದ್ದೆ ನಾನು, ಅಷ್ಟೊತ್ತಿಗೆ ಒಂದು ಕಾಲ್ ಬಂತು. ಆ್ಯಕ್ಚುಲಿ ಇದು ತುಂಬ ಅನ್ಎಕ್ಸ್ಪೆಕ್ಟೆಡು ಮತ್ತು ನನಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇಲ್ಲಿ ನನ್ನ ಬೆಸ್ಟ್ ಫ್ರೆಂಡು ಮತ್ತು ಅವ್ರ ಹಸ್ಬೆಂಡು ಪಾಪು 3 ಜನನೂ ಬಂದಿದ್ದರು.
ಹಾಯ್ ಮನ.
ಆ್ಯಕ್ಚುಲಿ ಇವರು ನನ್ನ ನೋಡೋಕ್ಕೆ ಅಂತಲೇ ನಮ್ಮ ಮನೆಗೆ ಬರ್ತಿದ್ರಂತೆ, ಆದರೆ ನಾವೇ ಸಿಟಿಗೆ ಬಂದಿದ್ವಲ್ಲ, ಸೊ ಅಲ್ಲೇ ಸಿಕ್ಕಿದ್ವಿ. ಮತ್ತೆ ಇನ್ನೊಂದ್ಸರಿ ಮನೆಗೆ ಬಂದರೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅಲ್ಲೇ ಎಲ್ಲಾದರೂ ಚಾಟ್ ಸೆಂಟರ್ ಹತ್ರ ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಚಾಟ್ ಸೆಂಟರ್ಗೆ ಬಂದಿದ್ದೀವಿ. ಆಲ್ಮೋಸ್ಟ್ ನಾವು ಮೀಟಾಗಿ ಒಂದು 6 ಮಂತೇ ಆಗಿತ್ತು. ಸೊ ಅಲ್ಲೇ ಹಂಗೆ ಮಾತುಕತೆ ಆಡ್ತಾ ಕೂತ್ಕೊಂಡು ಟೈಮ್ ಕಳೆದಿದ್ದೇ ಗೊತ್ತಾಗಲಿಲ್ಲ. ನಮ್ಮ ಹುಡುಗ್ರಂತೂ ಸಿಕ್ಕಿದೆ ಚಾನ್ಸು, ಸುಮಾರು ದಿನ ಆಗ್ಬಿಟ್ಟಿತ್ತು. ಇಬ್ಬರು ಒಬ್ರನ್ನೊಬ್ರು ನೋಡಿ ಏನು ಕುಣ್ದಿದ್ದೋ ಕುಣ್ದಿದ್ದು, ಕುಣ್ದು ಕುಪ್ಪಳಿಸ್ ಹಾಕಿದ್ರು ಅದ್ಲಾಗ ಇಬ್ರು. ನನಗೊಂಥರ ಈ ಮೂಮೆಂಟ್ಗಳನ್ನೆಲ್ಲ ಕ್ಯಾಪ್ಚರ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕೆಂದರೆ ಇವಾಗ ಇವ್ರಿಷ್ಟು ಚಿಕ್ಕವರಾಗವ್ರೆ ಅಲ್ವಾ, ಇನ್ನೊಂದು 10-15 ವರ್ಷ ಆದಮೇಲೆ ಈ ವಿಡಿಯೋಸ್ನೆಲ್ಲ ತೋರಿಸಿದ್ರೆ ಅವರು ನಗಾಡ್ತಾರೆ, ಅವಾಗ ನಾವು ಯಾವ ಥರ ಆಡ್ತಿದ್ವಿ ಹೆಂಗಿದ್ವಿ ಅನ್ನೋ ಥರ. ಸೊ ಹಂಗಾಗಿ ನನಗೆ ಈ ಥರ ಅವ್ರು ಆಟ ಆಡೋದು, ಓಡಾಡೋದು, ಕೂತ್ಕೊಳ್ಳೋದು, ತಿನ್ನೋದು, ಇದನ್ನೆಲ್ಲ ವೀಡಿಯೋಸ್ನ ಕಲೆಕ್ಟ್ ಮಾಡೋದಕ್ಕೆ ಸಖತ್ ಇಷ್ಟ ಅಂತಲೇ ಹೇಳ್ಬೋದು.
ಹೇಳ್ಬೇಕು ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಯೂಟ್ಯೂಬ್ಗೋಸ್ಕರನೇ ಇದು ಫಸ್ಟ್ ವ್ಲಾಗ್ ಆಗಿರುತ್ತೆ, ನಾನು ಅದಕ್ಕೋಸ್ಕರನೇ ಕ್ಯಾಪ್ಚರ್ ಮಾಡ್ಕೋತಿದ್ದೀನಿ ಅನ್ನೋ ಒಂದು ಸ್ವಲ್ಪ ಅಂದಾಜು ಐಡಿಯಾನೂ ಅವ್ರಿಗಿರಲಿಲ್ಲ. ಸುಮ್ಮನೆ ಏನೋ ಮಾಮೂಲಿ ಪೋಸ್, ನಾನೇನೋ ವೀಡಿಯೋ ಮಾಡ್ತಿದ್ದೀನಿ ಅನ್ನೋ ಥರ ಪೋಸ್ ಕೊಡ್ತಿದ್ರು ಇಬ್ಬರೂ. ಈ ವಿಡಿಯೋ ನೋಡಿದ್ಮೇಲೆ 100% ಸರ್ಪ್ರೈಸ್ ಆಗೇ ಆಗ್ತಾರೆ. ಇನ್ನು ನೆಕ್ಸ್ಟು ನಾನು ಬ್ಯಾಂಗಲ್ ಸ್ಟೋರ್ಗೆ ಹೋಗಬೇಕಿತ್ತು, ಸ್ವಲ್ಪ ಇಯರಿಂಗ್ಸು ಕ್ಲಿಪ್ಸ್ ಎಲ್ಲ ತೊಗೋಬೇಕಿತ್ತು, ತೊಗೊಂಡೆ. ಪಾರ್ಲರ್ಗೆ ಹೋಗಬೇಕಿತ್ತು, ಅದು 2-3 ಕಡೆ ಕ್ಲೋಸ್ ಆಗಿತ್ತು, ಸೊ ಅದು ಕ್ಯಾನ್ಸಲ್ ಆಯಿತು. ಇನ್ನು ನಾಳೆ ಊರಿಗೆ ಹೋಗಬೇಕಿತ್ತು, ಅದಕ್ಕೊಂದು ಸ್ವಲ್ಪ ಫ್ರೂಟ್ಸ್ ಗೀಟ್ಸ್ ತೊಗೊಂಡ್ವಿ. ನೆಕ್ಸ್ಟು ನಮ್ಮ ಸಿರಿಗೆ ಯಾಕೋ ತುಂಬ ದಿನದಿಂದ ಮೂಗಲೆಲ್ಲ ಬ್ಲಡ್ ಬರ್ತಿತ್ತು, ಅದನ್ನು ಇವಾಗಲೇ ತೋರಿಸ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಕ್ಲಿನಿಕ್ಕಿಗೆ ಬಂದ್ವಿ. ಇನ್ನು ಅಲ್ಲಿ ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟು ENT ಡಾಕ್ಟರ್ಗೆ ಸಜೆಸ್ಟ್ ಮಾಡಿ ಕಳಿಸಿದ್ರು. ಇಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ನನಗಂತೂ ಫುಲ್ ಸುಸ್ತಾಗೋಯ್ತು. ನಾನು ಮಧ್ಯಾಹ್ನನೇ ಹೇಳಿದ್ದೆ ನಮ್ಮ ಅಮ್ಮಂಗೆ, ನೈಟ್ಗೆ ರೈಸ್ ಐಟಮ್ ಬೇಡ, ಬೇರೆ ಏನಾದರೂ ಮಾಡು ಅಂತ. ಅದಕ್ಕೆ ನಮ್ಮಮ್ಮ ಒಡ್ಚಿಲ್ಗೆ ಮತ್ತು ಕುಂಬಳಕಾಯಿ ಖಾರ ಮಾಡಿತ್ತು, ಅದನ್ನು ತಿಂದು ಮಲ್ಕೊಂಡಿದ್ದಾಯಿತು.
ಎಸ್ ಫ್ರೆಂಡ್ಸ್, ಇದಾಗಿತ್ತು ನನ್ನ ಫಸ್ಟ್ ವ್ಲಾಗ್. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.